ಕಾವ್ಯ,
ಮಾವ, ದಯವಿಟ್ಟು ನೀವು ಈ ರೀತಿ ಮಾತನಾಡಬೇಡಿ. ನಾನು ನಿಮಗೆ ಕೈ ಮುಗಿದು ಬೇಡ್ಕೊಳ್ತೀನಿ.
ಕಾವ್ಯ, ನಾನು ನಿನ್ ಜೊತೆ ಪ್ರೀತಿಯಿಂದ ಮಾತಾಡ್ತಿದ್ದೇನೆ. ಯಾಕೆ ನೀನು ಒಂದೇ ಸಮನೆ ಅಳ್ತಾ ಇದ್ಯಾ? ನಿನ್ನ ದೃಷ್ಟಿಯಲ್ಲಿ ನಾನೇನಾದ್ರೂ ನಿನಗೆ ಮೋಸ ಮಾಡ್ತೀನಿ ಅಂತ ನೀನು ಅನ್ಕೊಂಡಿದ್ಯಾ?
ಛೇ ಛೇ
ನೋಡು ಕಾವ್ಯ, ಯಾವುದೇ ಕಾರಣಕ್ಕೂ ನಿನಗೆ ನಾನು ಮೋಸವನ್ನು ಮಾಡುವುದಿಲ್ಲ.
ಛೇ ಛೇ, ನಿಮ್ಮಿಂದ ನನಗೆ ಖಂಡಿತವಾಗ್ಲೂ ಮೋಸ ಆಗೋದಿಲ್ಲ ಅಂತ ಗೊತ್ತಿದೆ ಮಾವ. ಆದ್ರೆ ನನ್ನಿಂದ ನಿಮಗೆ ಮೋಸ ಇದೆ. ನಾನು ಪಾಪಿ ಮಾವ, ನಾನು ಪಾಪಿ.
ಕಾವ್ಯ, ಮತ್ತೆ ಯಾಕೆ ನೀನು ಕಣ್ಣೀರನ್ನು ಹಾಕ್ತಿದ್ಯಾ?
ಮಾವ, ನೀವು ನನ್ನನ್ನು ಬಿಟ್ಟು ಊರಿಗೆ ಹೋಗ್ತಾ ಇದ್ದಾರಲ್ಲ, ಅದಕ್ಕೆ ನಾನು ಅಳ್ತಾ ಇದ್ದೀನಿ ಮಾವ.
ಕಾವ್ಯ, ನಿನಗೆ ನಾನು ಕೊನೆಯದಾಗಿ ಒಂದು ಮಾತನ್ನು ಹೇಳ್ತಾ ಇದ್ದೇನೆ ನೋಡು. ನಾನು ಹುಟ್ಟಿ ಇಷ್ಟು ದೊಡ್ಡವನಾದ್ರೂ ಇದುವರೆಗೂ ಯಾವ ಹೆಣ್ಣನ್ನು ನಾನು ಕಣ್ಣೆತ್ತಿ ನೋಡಿದವನಲ್ಲ. ಮದುವೆಯಾದ್ರೆ ನಿನ್ನ ನಾನು ಮದುವೆ ಆಗ್ತೇನಂತ ಪ್ರತಿಜ್ಞೆ ಮಾಡಿದವನು. ಇಲ್ಲ ಅಂತಾದ್ರೆ ಏಕಾಂಗಿಯಾಗಿ ನಾನು ಬಾಳನ್ನು ಸಾಗಿಸ್ತೇನೆ. ಇದು ನನ್ನ ಹೆತ್ತವರ ಮೇಲೆ ಆಣೆ ಮಾಡಿ ನಿನಗೆ ಹೇಳ್ತಾ ಇದ್ದೇನೆ ಕಾವ್ಯ, ಆಣೆ ಮಾಡಿ ಹೇಳ್ತಾ ಇದ್ದೇನೆ. ಹೌದು ಕಾವ್ಯ.
ಮಾವ ಮಾವ ಮಾವ, ನೀವ್ಯಾಕೆ ಮಾವ ಈ ರೀತಿ ಮಾತಾಡ್ತಾ ಇದ್ದೀರಾ?
ನೋಡು ಕಾವ್ಯ, ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನೀನು ನನ್ನ ಮುಂದೆ ಕಣ್ಣೀರನ್ನು ಹಾಕಬಾರ್ದು. ನೀನು ನಾನು ಬರುವಾಗ ನಗುನಗ್ತಾ ನನ್ನನ್ನು ಸ್ವಾಗತ ಮಾಡಿಕೊಂಡೆ. ಈಗ ನನ್ನನ್ನು ಕಳಿಸಿಕೊಡುವಾಗಲೂ ಸಹ ನೀನು ನಗುನಗುತ್ತಾ ನನ್ನನ್ನು ಕಳಿಸಿಕೊಡ್ಬೇಕು. ನೋಡು ಕಾವ್ಯ, ಬಾಳೆಂಬ ಬುತ್ತಿಯಲ್ಲಿ ನನ್ನ ಪ್ರೀತಿ ಯಾವತ್ತೂ ತುಂಬಿರ್ಲಿ. ನೀನು ಸದಾಕಾಲ ನಗ್ನಗ್ತಾ ಇರ್ಬೇಕು. ಈ ನಗುವಿನಲ್ಲಿ ನನ್ನ ನೆನಪೊಂದು ಯಾವತ್ತೂ ಇರ್ಲಿ ಕಾವ್ಯ. ನೀನು ಅದನ್ನ ಮರೆತು ನಡೆದೆ ಅಂತ ಆದ್ರೆ ನಾನು ಮರಣದ ಹಾದಿಯನ್ನು ಹಿಡಿತೇನೆ ಕಾವ್ಯ, ಮರಣದ ಹಾದಿ ಹಿಡಿತೇನೆ.
ಯಾಕೆ ಈ ರೀತಿ ಮಾತನಾಡ್ತಾ ಇದ್ದೀರಾ? ನಾನ್ ನಿಮ್ಮನ್ನ ಯಾವತ್ತೂ ಮರೆಯಲ್ಲ ಮಾವ, ಯಾವತ್ತೂ ಮರೆಯೋದಿಲ್ಲ.
ನಾನು ಕೂಡ ಯಾವುದೇ ಕಾರಣಕ್ಕೂ ನಾನು ಮರೆಯುವುದಿಲ್ಲ. ಇದು ನನ್ನ ಹೆತ್ತವರ ಮೇಲೆ ಆಣೆ ಮಾಡಿ ನೀನು ಸದಾ ನಗ್ನಗ್ತಿರ್ಬೇಕು. ನೋಡು, ನನಗೆ ಅರ್ಜೆಂಟ್ ಆಗಿ ಕೆಲಸ ಇದೆ, ನಾನು ಬರ್ತೀನಿ. ಬರ್ಲಾ?
ಆಗ್ಲಿ ಮಾವ, ನೀನೇನೋ ನನ್ನನ್ನ ಮರಿಬೇಡ ಅಂತ ನಿನ್ನ ಹೆತ್ತವರ ಮೇಲೆ ಪ್ರಮಾಣ ಮಾಡಿ ಹೇಳಿ ಹೊರಟು ಹೋದೆ. ಆದ್ರೆ ನಾನ್ ನಿನ್ನನ್ನ ಹೇಗ್ ಮಾವ ಮರಿದೇ ಇರ್ಲಿ? ನಿನ್ನನ್ನ ಮದುವೆಯಾಗಿ 3 ತಿಂಗಳಲ್ಲೇ ನಾನು ವಿಧವೆ ಆಗ್ತೀನಂತೆ ಮಾವ, ನಾನು ವಿಧವೆ ಆಗ್ತೀನಂತೆ. ನಿನ್ನನ್ನ ಮದುವೆ ಆದ 3 ತಿಂಗಳಲ್ಲೇ ನಿನ್ನ ಮರಣ ಹೋಮ ಅಂತೆ ಮಾವ, ನಿನ್ನ ಮರಣ ಹೋಮ ಅಂತೆ. ಅಂದಾಗ ನಾನು ಹೇಗ್ ಮಾವ ನಿನ್ನ ನೆನಪಿಟ್ಕೊಳ್ಳಿ? ನೀನ್ ನೆನಪಿಟ್ಕೊಂತ ಹೇಳಿದ್ರು ನಾನ್ ಮಾತ್ರ ನಿನ್ನನ್ನ ಮರೀಲೇಬೇಕು ಮಾವ, ಮರೀಲೇಬೇಕು. ನೋಡು, ನೀನ್ ಮರಳಿ ಊರಿಗೆ ಬರೋದ್ರೊಳಗಾಗಿ ನಾನೇ ಯಾರನ್ನಾದ್ರೂ ಮದುವೆ ಆದ್ರೆ ನಿನಗೆ ನನ್ನ ಮೇಲೆ ಕೋಪ ಬಂದು ನೀನ್ ಬೇರೆಯವಳನ್ನ ಮದುವೆ ಆಗಿ ಸುಖವಾಗಿರ್ಬಹುದು ಮಾವ. ಅದಕ್ಕೆ ನಾನ್ ನಿನ್ನನ್ನ ಮರಿಬೇಕು, ನಿನ್ನಿಂದ ದೂರ ಆಗ್ಬೇಕು. ನಾನ್ ದೂರ ಆದ್ರೆ ನೀನ್ ಚೆನ್ನಾಗಿರ್ತೀಯ ಮಾವ, ನೀನ್ ಚೆನ್ನಾಗಿರ್ತೀಯ. ಅದಕ್ಕೆ ನೀನ್ ಬರೋದ್ರೊಳಗಾಗಿ ನಾನ್ ಬೇರೆಯವರನ್ನ ಮದುವೆ ಮಾಡ್ಕೊಳ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಮಾವ, ತೀರ್ಮಾನ ಮಾಡಿದ್ದೀನಿ. ದಯವಿಟ್ಟು ಈ ನಿನ್ನ ಪಾಪಿ ಸೊಸೆನ ಕ್ಷಮಿಸ್ಬಿಡು ಮಾವ. ನಾನ್ ನಿನ್ನ ಪ್ರೀತಿನ ಮರೆತು ನಿನಗೆ ನನ್ನ ಮೇಲೆ ದ್ವೇಷ ಹುಟ್ಟಬೇಕು ಅಂತ ಮತ್ತೊಬ್ಬರನ್ನ ಮದುವೆ ಮಾಡ್ಕೊಳ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಮಾವ, ನಿರ್ಧಾರ ಮಾಡಿದ್ದೀನಿ. ನನ್ನನ್ನ ಕ್ಷಮಿಸ್ಬಿಡು ಮಾವ.
ನಡುಗಣ್ಣಿನ ಕುಡಿ ನೋಟದಿಂದ ಈ ಮಣಿಕಂಠನ ಹೃದಯವನ್ನ ಕದ್ದ ಚೋರಿ ಇವಳು ಯಾರು ಅಂತ ಗೊತ್ತೇ? ಇವಳು ಮತ್ತಾರು ಅಲ್ಲ, ನಮ್ಮ ಕಡುವೈರಿಯಾದ ನಾಡಗೌಡ ನಂಜುಂಡನ ತಂಗಿ ಕಾವ್ಯ ಅಂತ. ಕಾವ್ಯ, ನಿನ್ನ ದೇಹವನ್ನವೆಂದು ವರ್ಣಿಸಲೇ? ರಸ ತುಂಬಿದ ಮಾವಿನ ಹಣ್ಣಿನಂತೆ ತುಂಬಿ ಬಳಕುತ್ತಿರುವ ರತಿ ನೀನು. ಆ ಬ್ರಹ್ಮನ ಭಾವನೆಯಿಂದ ಅರಳಿ ನಿಂತ ಶಿಲಾ ಬಾಲಿಕೆ ನೀನು. ಕವಿಯ ಕಲ್ಪನೆಯಲ್ಲಿ ಮೂಡಿ ಬಂದಂತ ರತಿ ಮನ್ಮಥೆ ನೀನು. ಏ ಕಾವ್ಯ, ನೀನು ನಿಂತು ಈ ಮಣಿಕಂಠನನ್ನ ನೋಡಿ ನನ್ನ ಮನದಲ್ಲಿ ಪ್ರೀತಿ ಎಂಬ ಬೀಜವನ್ನ ಬಿತ್ತಿದೆ.
ಅದಕ್ಕಾಗಿ ಮಣಿಕಂಠ, ನಿನ್ನ ಬೆನ್ನತ್ತಿದ ಬೇತಾಳದಂತೆ ಬೆನ್ನತ್ತಿ ಸುರಲೋಕದ ಸುರೇಂದ್ರನ ಒಡ್ಡೋಲಗದಲ್ಲಿ ರತಿಯಾಗಿ ಸೌಂದರ್ಯದಿಂದ ತುಂಬಿದಂತ ರಂಬೆ ಊರ್ವಶಿಯಂತೆ ಕಾಣುವಂತ ನಿನ್ನ ದೇಹದಲ್ಲಿ, ಆ ಮಸ್ತಕದಲ್ಲಿ ನನ್ನ ಹಸ್ತವನ್ನ ಇಟ್ಟು ನಿನ್ನ ಹೃದಯಾಮೃತದ ತುಟಿಗೆ ನಾನು ಚುಂಬನವನ್ನ ನೀಡದೆ ಹೋದ್ರೆ ನಾನು ದೇಸಾಯಿ ಮನೆತನದ ಮಣಿಕಂಠನೇ ಅಲ್ಲ. Kavya, just wait and see. ಖಾಲಿಯಾದ ನಿನ್ನ ಹೃದಯದಲ್ಲಿ ಹೃದಯ ದೇಗುಲವನ್ನು ಕಟ್ಟಲು ಹೊರಟಿದ್ದಾನೆ ಇನ್ನು ಮುಂದೆ ಈ ಮಣಿಕಂಠ. ಇನ್ನು ಮುಂದೆ ನಾ ಬರುವೆ ನಿನ್ನ ಬಾಳಿನಲ್ಲಿ ಮದುಮಗನಾಗಿ, ನಿನ್ನ ಬಾಳಿನಲ್ಲಿ ಗಂಡನೆಂಬ ಪಟ್ಟವನ್ನ ಕಟ್ಟಿಕೊಳ್ಳಲು.